ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನಲವತ್ತೆರಡು. Hi everyone, I am your new mathematical lecturer ಎಂದು ಬಂದ ಧ್ವನಿಯೆಡೆಗೆ ತಿರುಗಿ ನೋಡಿದರೆ ಅಲ್ಲಿ ನಿಂತಿರುವವರನ್ನು ನೋಡಿ ತಲೆ ತಿರುಗುವುದೊಂದೇ ಬಾಕಿ ಧೃತಿಗೆ. ಪ್ರಾಧ್ಯಾಪಕರು ಒಳಗೆ ಬರುತ್ತಿದ್ದ ಹಾಗೆ ಎಲ್ಲಾ ವಿದ್ಯಾರ್ಥಿಗಳು ಎದ್ದು ನಿಂತು ಅವರಿಗೆ ಗೌರವ ಸೂಚಿಸಿದರು. ಧೃತಿ ಕೂಡ ಎಲ್ಲ ವಿದ್ಯಾರ್ಥಿಗಳ ಜೊತೆಯಲ್ಲಿಯೇ ಇದು ಕನಸೋ ಇಲ್ಲ ನನಸೋ ಎನ್ನುವ ಯೋಚನೆಯಲ್ಲಿಯೇ ಎದ್ದು ನಿಂತಳು. ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಆದಿಯನ್ನು ನೋಡುತ್ತಿದ್ದವಳು ಕಣ್ಣಿನ ರೆಪ್ಪೆ ಬಡಿಯುವುದನ್ನೇ ಮರೆತಳು. ಎಲ್ಲಾ ವಿದ್ಯಾರ್ಥಿಗಳು ಕುಳಿತರೂ ಸಹ ಧೃತಿ ಕುಳಿತುಕೊಳ್ಳದೆ ಇಹದ ಪರಿವನ್ನೇ ಮರೆತು ನಿಂತಿದ್ದಳು. ಇನ್ನು ನಿಂತೇ ಇರುವ ವಿದ್ಯಾರ್ಥಿಯ ಕಡೆಗೆ ಕಣ್ಣು ಹಾಯಿಸಿದವನಿಗೆ ಅಲ್ಲಿ ಕಂಡದ್ದು ಧೃತಿ. ಧೃತಿ ಇದೇ ಕಾಲೇಜು ಎಂದು ಗೊತ್ತು, ಆದರೆ ಇದೇ ತರಗತಿ ಎಂದು ಅವನಿಗೆ ಗೊತ್ತಿರಲಿಲ್ಲ. ರೆಪ್ಪೆ ಬಡಿಯದೆ ಅವನನ್ನೇ ನೋಡುತ್ತಾ ನಿಂತಿರುವವಳನ್ನು ನೋಡಿದವನಿಗೆ ಅವಳು ಯಾಕೆ ಹಾಗೆ ನಿಂತಿದ್ದಾಳೆ ಎಂದು ತಿಳಿದು ಹೋಗಿತ್ತು. ಈಗ ಎಲ್ಲರ ಎದುರಿಗೂ ನೀವು I P S officer, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಎಂದು ಕೇಳಿದರೆ ಏನು ಮಾಡುವುದು ಎನ್ನುವ ಸಣ್ಣ ಭಯ ಅವನಿಗೆ ಮೂಡಿತು. ಆದರೂ ಅವಳು ಆಗಲ್ ಹಾಗೆಲ್ಲ ದುಡುಕಿನಿಂದ ಹೇಳುವುದಿಲ್ಲ ಎನ್ನುವ ಒಂದು ಸಣ್ಣ ನಂಬಿಕೆ ಅವನಲ್ಲಿ. ಇವಳೇನು ಸರ್ನ ಹೀಗೆ ನೋಡುತ್ತಾ ನಿಂತಿದ್ದಾಳೆ, ಅವರು ನೋಡಿ ಇವಳನ್ನು ತಪ್ಪು ತಿಳಿದರೆ ಏನು ಮಾಡುವುದು, ಅವರು ಕೂಡ ಇವಳನ್ನೇ ನೋಡುತ್ತಿದ್ದಾರೆ ಎಂದು ಧೃತಿಗೆ ಬೈದುಕೊಂಡೇ ಮಂಗಳ ಅವಳ ಕೈ ಹಿಡಿದು ಎಳೆದು ಕೆಳಗೆ ಕೂರಿಸಿದಳು. ಧೃತಿ, ಏನೇ ಆಗಿದೆ ನಿನಗೆ, ಯಾಕೆ ಅವರನ್ನು ಹಾಗೆ ನೋಡುತ್ತಿದ್ದೀಯಾ? ನೀನು ನೋಡುವುದನ್ನು ತಪ್ಪು ತಿಳಿದು ಅವರು ಕೂಡ ನಿನ್ನನ್ನೇ ನೋಡುತ್ತಿದ್ದಾರೆ ನೋಡು ಎಂದಳು ಪಿಸುಧ್ವನಿಯಲ್ಲಿ. ಮಂಗಳ ಅವರು ಎಂದು ಅವಳ ಮಾತನಾಡುತ್ತಿರುವಾಗಲೇ ಆದಿ ಮತ್ತೆ ಮಾತು ಶುರು ಮಾಡಿದ್ದನು. ಅವನ ಮಾತು ಕೇಳಿ ಇವಳು ಇಲ್ಲಿಗೆ ಮಾತು ನಿಲ್ಲಿಸಿ ಮತ್ತೆ ಅವನನ್ನು ನೋಡುತ್ತಾ ಕುಳಿತಳು. ಮೊದಲಿಗೆ ತನ್ನ ಹೆಸರು ಹೇಳಿ ಮಾತನಾಡುತ್ತಲೇ ಎಲ್ಲರ ಪರಿಚಯ ಮಾಡಿಕೊಳ್ಳುತ್ತಿದ್ದನು. ಮಂಗಳ ಎದ್ದು ನಿಂತು ತನ್ನ ಹೆಸರು ಹೇಳಿ ತಾನು ಎಲ್ಲಿಂದ ಬಂದಿದ್ದೇನೆ ಎಂದು ಹೇಳುತ್ತಿದ್ದ ಹಾಗೆ ಅವಳು ಹಳ್ಳಿ ಹುಡುಗಿ ಎಂದು ತಿಳಿದವನಿಗೆ ಮೊದಲ ಭೇಟಿಯಲ್ಲಿಯೇ ಅವಳ ಮುಗ್ಧತೆ ಬಹಳವೇ ಹಿಡಿಸಿತು ಅವನಿಗೆ. ಈಗ ಧೃತಿಯ ಸರದಿ. ಎದ್ದು ನಿಂತವಳು ಮಾತು ಮರೆತಂತೆ ಮತ್ತೆ ಅವನನ್ನೇ ನೋಡುತ್ತಾ ಉಳಿದಳು. ಅವಳನ್ನು ನೋಡಿದ ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ನಕ್ಕು ಬಿಟ್ಟರು. ಏನಾಗಿದೆ ಇವಳಿಗೆ ಎಂದು ಬೈದುಕೊಂಡ ಮಂಗಳ ಕುಳಿತಲ್ಲಿಂದೇ ಅವಳ ಕೈ ಹಿಡಿದು ಎಳೆದು ಮಾತನಾಡು ಎಂದಳು. ಆಗ ಇಹಕ್ಕೆ ಮರಳಿದವಳು ತಡವರಿಸುತ್ತಲೇ ತನ್ನ ಹೆಸರನ್ನು ಹೇಳಿದಳು. ಯಾರಿಗೂ ಹೆದರದೆ ಹರಳು ಉರಿದಂತೆ ಮಾತನಾಡುವವಳು ಇಂದು ಹೆದರಿಕೆಯಿಂದ ತಡವರಿಸಿ ಮಾತನಾಡುತ್ತಿರುವುದು ಮಂಗಳಾಗೆ ಆಶ್ಚರ್ಯ ಆತರಿಸಿತು. ಎಲ್ಲರ ಪರಿಚಯ ಮಾಡಿಕೊಂಡವನು ಪುಸ್ತಕದ ಬಗ್ಗೆ, ಸಿಲೆಬಸ್ಗಳ ಬಗ್ಗೆ ಮಾತನಾಡುವುದನ್ನು ನೋಡಿದವಳು, ಹಾಗಾದ್ರೆ ಇವರು ನಿಜವಾಗಿಯೂ ಲೆಕ್ಚರರ್ ಹಾ ಇಲ್ಲ I P S officer ಎಂದು ಅಂಕಲ್ ಯಾಕೆ ನನ್ನ ಬಳಿ ಸುಳ್ಳು ಹೇಳಿದರು ಎಂದು ಯೋಚಿಸತೊಡಗಿದಳು. ಅವನು ಎಂ ಎಸ್ ಸಿ ಓದಿದ್ದಾನೆ ಎನ್ನುವ ವಿಷಯ ಅವಳಿಗೆ ತಿಳಿದಿಲ್ಲ.
ಅವನ ತರಗತಿಯ ಸಮಯ ಮುಗಿದಿದ್ದರಿಂದ ಹೊರಗೆ ಹೋಗುತ್ತಿದ್ದ ಹಾಗೆ ಇತ್ತ ಮಂಗಳ ಅವಳ ಬಳಿ ಮಾತನಾಡಲು ತಿರುಗಿದರೆ ಅವಳ ಜೊತೆ ಕೂಡ ಮಾತನಾಡದೆ ತನ್ನ ಫೋನ್ ಹಿಡಿದು ಆಚೆ ಓಡಿಬಿಟ್ಟಳು ಧೃತಿ. ಒಡನೆ ದತ್ತಾತ್ರೇಯ ಅವರಿಗೆ ಕರೆ ಮಾಡಿದಳು. ಅವರು ಅಂದು ಶಾಲೆಯಲ್ಲಿದ್ದರೂ ಸಹ ಧೃತಿ ಕರೆ ಮಾಡುತ್ತಿರುವುದನ್ನು ನೋಡಿ ಕರೆ ಸ್ವೀಕರಿಸಿ, ಹೇಳು ಪುಟ್ಟ, ಯಾಕೆ ಇಷ್ಟೊತ್ತಿನಲ್ಲಿ ಕರೆ ಮಾಡಿದ್ದೀಯಾ? ಕಾಲೇಜ್ಗೆ ಹೋಗಿಲ್ಲವಾ ಎಂದರು. ಕಾಲೇಜಿನಲ್ಲಿಯೇ ಇದ್ದೀನಿ ಅಂಕಲ್, ಅದಕ್ಕೆ ನಿಮಗೆ ಕರೆ ಮಾಡಿದ್ದು. ನೀವು ಯಾಕೆ ನನಗೆ ಸುಳ್ಳು ಹೇಳಿದ್ದು ಎಂದಳು. ನಾನು ಸುಳ್ಳು ಹೇಳಿದ್ದೇನಾ? ಏನು ಪುಟ್ಟ ಅದು ಎಂದರು. ನಿಮ್ಮ ಅಳಿಯ I P S officer ಅಂತ ಯಾಕೆ ನನಗೆ ಸುಳ್ಳು ಹೇಳಿದ್ದು ಎಂದರೆ ಆಶ್ಚರ್ಯಪಡುವ ಸರದಿ ದತ್ತಾತ್ರೇಯ ಅವರದು. ಇಲ್ಲ ಪುಟ್ಟ, ಅದು ಸುಳ್ಳಲ್ಲ, ಅವನಿಗೆ ಈಗಷ್ಟೇ ಪೋಸ್ಟಿಂಗ್ ಆಗಿದೆ ಎಂದವರ ಮಾತು ಕೇಳಿದವಳು, ಎಂಥದ್ದೂ ಇಲ್ಲ, ಎಲ್ಲ ಬರೀ ಸುಳ್ಳು. ಅವರು ನಮ್ಮ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದಾರೆ, ಇವತ್ತು ನಮ್ಮ ಕ್ಲಾಸ್ಗೂ ಕೂಡ ಬಂದಿದ್ರು. ನೀವು ಯಾಕೆ ಈ ವಿಷಯವನ್ನು ನನ್ನಿಂದ ಮುಚ್ಚಿಟ್ಟಿದ್ದು ಎಂದು ಮುನಿಸಿನಿಂದಲೇ ಹೇಳಿದಳು. ಅವಳ ಮಾತು ಕೇಳಿ ಮುಗುಳು ನಕ್ಕವರು, ಧೃತಿ ಪುಟ್ಟ, ಅವನು ನಿಜವಾಗಿಯೂ ಕಾಲೇಜ್ಗೆ ಲೆಕ್ಚರರ್ ಆಗಿ ಬಂದಿಲ್ಲ, ನಿಮ್ಮ ಕಾಲೇಜಿನಲ್ಲಿ ಯಾವುದೋ ಸೀಕ್ರೆಟ್ ಇನ್ವೆಸ್ಟಿಗೇಷನ್ನಲ್ಲಿ ಬಂದಿರುವುದು ಎನ್ನುತ್ತಿದ್ದ ಹಾಗೆ ಕಣ್ಣುಗಳನ್ನು ಗೋಲಿ ಗಾತ್ರ ಮಾಡಿದವಳು, ಅಂಕಲ್ ಏನು ಹೇಳುತ್ತಿದ್ದೀರಾ? ನಮ್ಮ ಕಾಲೇಜಿನಲ್ಲಿ ಇನ್ವೆಸ್ಟಿಗೇಷನ್ ಮಾಡಲು ಬಂದಿದ್ದಾರಾ ಎಂದಳು. ದತ್ತಾತ್ರೇಯ ಅವರು ಹೇಳಿದ ವಿಷಯವನ್ನು ನಂಬಲು ನಿಮಿಷಗಳೇ ಹಿಡಿದವು ಅವಳಿಗೆ. ಹ್ಞೂ ಪುಟ, ಅವನು ಟ್ರೈನಿಂಗ್ನಲ್ಲಿ ಇದ್ದಾಗ ಯಾವುದೋ ಕೇಸನ್ನು ಅವನಿಗೆ ಒಪ್ಪಿಸಿದ್ದಾರಂತೆ. ಅದಕ್ಕೆ ಸೀಕ್ರೆಟ್ ಇನ್ವೆಸ್ಟಿಗೇಷನ್ಗೆ ನಿಮ್ಮ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಬಂದಿರುವುದು. ಈ ವಿಷಯ ನಿಮ್ಮ ಕಾಲೇಜಿನ ಪ್ರಿನ್ಸಿಪಲ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ನೀನು ಕೂಡ ಯಾರಿಗೂ ಹೇಳಬೇಡ ಎಂದವರು. ಸರಿ ಪುಟ, ನಾನು ನಿನಗೆ ಆಮೇಲೆ ಕರೆ ಮಾಡುತ್ತೇನೆ ಎಂದು ಕರೆ ತುಂಡರಿಸಿದರು. ಅಲ್ಲ, ಇನ್ವೆಸ್ಟಿಗೇಷನ್ ಎಂದು ಬಂದವರು ಅಷ್ಟು ಚೆನ್ನಾಗಿ ಅದು ಏಕೆ ಪಾಠ ಮಾಡುತ್ತಾರೆ ಎಂದು ಯೋಚಿಸುತ್ತಲೇ ತರಗತಿಗೆ ಬಂದು ಕುಳಿತಳು. ಆದಿ ತರಗತಿಯಿಂದ ಹೋಗಿ ಹತ್ತು ನಿಮಿಷವಾದರೂ ಸಹ ಇಡೀ ತರಗತಿಯ ಹುಡುಗಿಯರ ಬಾಯಿಯಲ್ಲಿ ಆದಿಯ ಗುಣಗಾನವೇ ಕೇಳುತ್ತಿತ್ತು. ಈ ಸರ್ ಎಷ್ಟು ಹೈಟಿದ್ದಾರೆ, ಅದು ಏನು ಕಲ್ಲರು, ಅವರ ಬಾಡಿ ನೋಡುತ್ತಿದ್ದರೆ ಅವರನ್ನು ಮದುವೆ ಆಗುವ ಹುಡುಗಿ ಪುಣ್ಯ ಮಾಡಿದ್ದಾಳೆ. ಇವತ್ತಿನಿಂದ ಇವರೇ ನನ್ನ ಫೇವ್ರೆಟ್ ಲೆಕ್ಚರರ್. ಹೀಗೆ ಒಬ್ಬೊಬ್ಬರ ಬಾಯಿಯಲ್ಲಿಯೂ ಒಂದೊಂದು ರೀತಿ ಆದಿಯ ಬಗ್ಗೆ ಮಾತುಗಳು ಹೊರಬರುತ್ತಿದ್ದವು. ಎಲ್ಲವನ್ನೂ ಕೇಳಿದ ಧೃತಿ ಹಣೆ ಬಡಿದುಕೊಂಡಿದ್ದಳು. ಅಲ್ಲ ಮಂಗಳ, ಇವರಿಗೆಲ್ಲ ಏನಾಗಿದೆ? ಅವರೇನು ಸುರಸುಂದರಾಂಗ ಎನ್ನುವ ಹಾಗೆ ಹೊಗಳುತ್ತಿದ್ದಾರಲ್ಲ, ಏನಾಗಿದೆ ಇವರಿಗೆಲ್ಲ ಎಂದಳು ಅಸಮಾಧಾನದಲ್ಲಿ. ಯಾಕೆ ಧೃತಿ ಹೀಗೆ ಹೇಳುತ್ತಿದ್ದೀಯಾ? ನೀನು ಅವರನ್ನು ಸರಿಯಾಗಿ ನೋಡಲಿಲ್ಲವಾ? ಸರ್ ನಿಜವಾಗಿಯೂ ತುಂಬಾ ಹ್ಯಾಂಡ್ಸಮ್ ಆಗಿದ್ದಾರೆ, ಅವರನ್ನು ಹೊಗಳುವುದರಲ್ಲಿ ತಪ್ಪಿಲ್ಲ ಬಿಡು ಎಂದಳು ಮಂಗಳ. ಧೃತಿ ಎಲ್ಲಿ ಎಂದು ಹುಡುಕುವುದು ನಿಮ್ಮನ್ನು, ಇವತ್ತು ಯಾಕೆ ಇಲ್ಲಿಗೆ ಬಂದು ಕುಳಿತಿದ್ದೀರಾ ಎಂದು ಹೇಳುತ್ತಾ ಧೃತಿ ಕುಳಿತಿದ್ದ ಕಟ್ಟೆಯ ಮೇಲೆ ಅವಳ ಪಕ್ಕ ಬಂದು ಕುಳಿತನು ಧ್ರುವ.
ಅವಳು ಇನ್ನೊಂದು ಬದಿಯಲ್ಲಿ ಮಂಗಳ ಕುಳಿತಿದ್ದಳು. ಪ್ರತಿದಿನ ಒಂದೇ ಜಾಗದಲ್ಲಿ ಕುಳಿತುಕೊಳ್ಳಲು ಆಗುತ್ತದಾ? ಅದಕ್ಕೆ ಇವತ್ತು ಜಾಗ ಚೇಂಜ್ ಮಾಡಿ ಕುಳಿತಿದ್ದೇವೆ ಎಂದು ನಕ್ಕಳು. ಧೃತಿ, ನಾನು ನೋಡೋಕೆ ಚೆನ್ನಾಗಿಲ್ವಾ ಎಂದು ಕೇಳುತ್ತಿದ್ದ ಹಾಗೆ ಆಶ್ಚರ್ಯವಾದಳು. ಯಾಕೆ ಹೀಗೆ ಕೇಳುತ್ತಿದ್ದೀಯಾ ಎಂದಳು. ಇವತ್ತು ನಮ್ಮ ಕ್ಲಾಸ್ಗೆ ಆದಿ ಎನ್ನುವ ಹೊಸ ಲೆಕ್ಚರರ್ ಬಂದಿದ್ದರು. ನಮ್ಮ ಕ್ಲಾಸಿನ ಹುಡುಗಿಯರೆಲ್ಲ ಅವರನ್ನೇ ಬಿಟ್ಟ ಕಣ್ಣು ಹಾಗೆ ನೋಡುತ್ತಿದ್ದರು. ಅವರಿಗಿಂತ ನಾನು ಚೆನ್ನಾಗಿಲ್ವಾ ಎಂದನು. ಅವರು ಆಗಲೇ ನಿಮ್ಮ ಕ್ಲಾಸ್ಗೆ ಬಂದಿದ್ರಾ ಎಂದವಳು. ಕೆಲವು ಹುಡುಗಿಯರಿಗೆ ಕಣ್ಣು ಚೆನ್ನಾಗಿ ಕಾಣಿಸುವುದಿಲ್ಲ, ನೀನು ಅವರಿಗಿಂತಲೂ ಇನ್ನೂ ತುಂಬಾ ಚೆನ್ನಾಗಿದ್ದೀಯಾ ಎಂದಳು. ಯಾಕೆ ಧೃತಿ, ಆದಿ ಸರ್ ಚೆನ್ನಾಗಿ ಇಲ್ಲ ಎಂದು ಹೇಳುತ್ತಿದ್ದೀಯಾ ಎಂದಳು ಮಂಗಳ. ನಾನೆಲ್ಲಿ ಅವರು ಚೆನ್ನಾಗಿಲ್ಲ ಎಂದು ಹೇಳಿದೆ ಮಂಗಳ, ಧ್ರುವ ಅವರಿಗಿಂತಲೂ ಚೆನ್ನಾಗಿದ್ದಾನೆ ಎಂದು ಹೇಳಿದೆ ಅಷ್ಟೇ ಎಂದಳು. ಈ ಮಾತನ್ನು ಆಡುವಾಗ ಹಿಂದೆ ಆದಿ ಬಂದು ನಿಂತಿದ್ದಾನೆ ಎನ್ನುವ ಸಣ್ಣ ಸುಳಿವು ಕೂಡ ಅವಳಿಗೆ ಇರಲಿಲ್ಲ. ಏನನ್ನೋ ನೋಡಲು ಹೋಗಿ ಹಿಂದೆ ತಿರುಗಿದ ಮಂಗಳಾಗೆ ಅಲ್ಲಿ ಆದಿ ನಿಂತಿರುವುದನ್ನು ನೋಡಿ ಭಯ ಆವರಿಸಿ, ಧೃತಿ, ಆದಿ ಸರ್ ಎಂದು ಹೇಳುತ್ತಲೇ ಒಡನೆ ಎದ್ದು ನಿಂತಳು. ಅವಳ ಮಾತು ಕೇಳಿ ಕುಳಿತಿದ್ದ ಧ್ರುವ ಹಾಗೂ ಧೃತಿ ಕೂಡ ಎದ್ದು ನಿಂತು ಹಿಂದೆ ತಿರುಗಿದರೆ ಒಂದು ಕೈಯಲ್ಲಿ ಪುಸ್ತಕ ಹಿಡಿದು ಇನ್ನೊಂದು ಕೈಯಲ್ಲಿ ಪ್ಯಾಂಟಿನ ಕಿಸೆಯೊಳಗಡೆ ಹಾಕಿ ಮುಗುಳು ನಗುತ್ತಾ ನಿಂತಿದ್ದನು ಆದಿ. ಇಷ್ಟರವರೆಗೆ ತಾನು ಏನು ಮಾತನಾಡಿದೆ ಅದನ್ನು ಕೇಳಿಸಿಕೊಂಡಿದ್ದಾರೆ ಎಂದು ನೆನೆದು ಉಗುಳು ನುಂಗಿಕೊಂಡು ಹಾಗೆ ಧ್ರುವನ ಮರೆಯಲ್ಲಿ ನಿಂತಳು. ಸಾರಿ ಸರ್ ಅದು ಎಂದು ಧ್ರುವ ಮಾತನಾಡುವವನನ್ನು ತಡೆದವನು, ಪರವಾಗಿಲ್ಲ ಧ್ರುವ, ನೀನು ನನಗಿಂತ ತುಂಬಾ ಹ್ಯಾಂಡ್ಸಮ್ ಆಗಿ ಇದ್ದೀಯಾ ಎಂದನು. ಅವನ ಮಾತು ಕೇಳಿ ನಾವು ಮಾತನಾಡಿದ್ದೆಲ್ಲವನ್ನೂ ಕೇಳಿಸಿಕೊಂಡಿದ್ದಾನೆ ಎಂದು ತಿಳಿದು ಹೋಗಿತ್ತು ಧೃತಿಗೆ. ಇಲ್ಲ ಸರ್, ಧ್ರುವನಿಗಿಂತ ನೀವೇ ತುಂಬಾ ಚೆನ್ನಾಗಿದ್ದೀರಾ ಎಂದು ಮನಸಾರೆ ಹೊಗಳಿದ್ದಳು ಮಂಗಳ. ಅವಳ ಮಾತಿಗೆ ಮುಗುಳು ನಕ್ಕವನು, ಧ್ರುವ, ನಾನು ಇಲ್ಲಿಗೆ ಯಾಕೆ ಬಂದೆ ಎಂದರೆ ನನ್ನ ಜಾಗದಲ್ಲಿ ಹಿಂದೆ ಇದ್ದಂತಹ ಮ್ಯಾಥ್ಸ್ ಲೆಕ್ಚರರ್ಸ್ ಬರೆಸಿರುವ ನೋಟ್ಸ್ ಬೇಕಿತ್ತು ನನಗೆ, ಕೊಡ್ತೀಯಾ ಎಂದನು. ಅವನ ಮಾತಿಗೆ ತಬ್ಬಿಬ್ಬುಗೊಂಡನು. ಬರೆದಿದ್ದರಲ್ಲವೇ ಕೊಡಲು? ಧ್ರುವ ಬುದ್ಧಿವಂತ, ಓದಿನಲ್ಲೂ ಕೂಡ ಮುಂದಿದ್ದಾನೆ. ಆದರೆ ನೋಟ್ಸ್ ಅಸೈನ್ಮೆಂಟ್ಸ್ ಬರೆಯುವ ಹವ್ಯಾಸವೇ ಅವನಿಗೆ ಇರಲಿಲ್ಲ. ಆದಿಯ ಮಾತೆ ಮಾತಿಗೆ ತಲೆ ಕೆರೆದುಕೊಂಡವನು, ಸರ್ ಅದು ನಾನು ಬರೆದಿಲ್ಲ, ನನ್ನ ಫ್ರೆಂಡ್ ಬರೆದಿದ್ದಾರೆ, ಅದನ್ನು ಅವರಿಂದ ತೆಗೆದುಕೊಂಡು ನಿಮಗೆ ಕೊಡ್ತೀನಿ ಎಂದು ಮೆಲುಧ್ವನಿಯಲ್ಲಿಯೇ ಹೇಳಿದನು. ನೀನೇ ನೀನು ಯಾಕೆ ಬರೆದಿಲ್ಲ ಎಂದು ತಕ್ಷಣಕ್ಕೆ ಕೇಳಿದನು. ಅವನ ಮಾತಿಗೆ ಏನು ಹೇಳುವುದು ಎಂದು ತಿಳಿಯದೆ ಇನ್ಮುಂದೆ ಬರೀತೀನಿ ಸರ್ ಎಂದಿದ್ದನು. ಮಂಗಳ, ನೀನಾದರೂ ಬರೆದಿದ್ದೀಯಾ ಇಲ್ಲವಾ ಎಂದು ಅವಳೆಡೆಗೆ ತಿರುಗಿ ಕೇಳಿದನು. ಅದಾಗಲೇ ಎಷ್ಟೋ ದಿನಗಳ ಪರಿಚಯ ಎನ್ನುವ ಹಾಗೆ ಮಾತನಾಡುತ್ತಿರುವುದನ್ನು ನೋಡಿದ ಧೃತಿಗೆ ಆಶ್ಚರ್ಯ. ನಾನು ಬರೆದಿದ್ದೇನೆ ಸರ್, ಆದರೆ ನನ್ನ ಇಂಗ್ಲಿಷ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ, ನಾನು ಬರೆದಿರುವುದು ನಿಮಗೆ ಅರ್ಥವಾಗುವುದಿಲ್ಲ. ಧೃತಿ ತುಂಬಾ ಚೆನ್ನಾಗಿ ಬರೀತಾಳೆ ಎಂದವಳು ಧೃತಿಯೆಡೆಗೆ ತಿರುಗಿ, ಧೃತಿ, ರಾತ್ರಿಯೆಲ್ಲ ಕುಳಿತು ಬರೆದೆಯಲ್ಲ, ಅದನ್ನು ಸರ್ಗೆ ಕೊಡು ಎಂದಳು. ಇವಳು ಯಾಕೆ ಗುಬ್ಬಚ್ಚಿ ಹಾಗೆ ನನ್ನ ಬೆನ್ನ ಹಿಂದೆ ನಿಂತಿದ್ದಾಳೆ, ಸರ್ ನೋಡಿ ತಪ್ಪು ತಿಳಿದರೆ ಏನು ಮಾಡುವುದು ಎಂದು ಯೋಚಿಸಿದ ಧ್ರುವ ಅವಳಿಂದ ಮುಂದೆ ಸರಿದು ದೂರದಲ್ಲಿ ನಿಂತನು. ತನ್ನ ಹೆಗಲಿನಲ್ಲಿ ತೂಗು ಹಾಕಿದ್ದ ಬ್ಯಾಗಿನಿಂದ ಮ್ಯಾಥ್ಸ್ ನೋಟ್ಸ್ ತೆಗೆದು ಆದಿಯ ಕೈಗೆ ನೀಡಿದಳು. ಅವಳು ಬರೆದಿದ್ದ ನೋಟ್ಸ್ ತೆಗೆದು ನೋಡಿದವನು ನೈಸ್ ಹ್ಯಾಂಡ್ ರೈಟಿಂಗ್ ಎಂದಿದ್ದನು. ಓಕೆ, ನಾಳೆ ನಿಮಗೆ ನೋಟ್ಸ್ ವಾಪಸ್ ಕೊಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು.
ಧೃತಿ, ಆದಿ ಸರ್ ನೋಡಿದಾಗಿನಿಂದ ಯಾಕೆ ಒಂದು ರೀತಿ ಆಡುತ್ತಿದ್ದೀಯಾ ಎಂದು ರಸ್ತೆಯಲ್ಲಿ ನಡೆದು ಹೋಗುವಾಗ ಅನುಮಾನದಲ್ಲಿಯೇ ಕೇಳಿದಳು ಮಂಗಳ. ಮೊದಲೇ ದತ್ತಾತ್ರೇಯ ಅವರು ಯಾರಿಗೂ ಹೇಳಬೇಡ ಎಂದಿದ್ದಾರೆ. ಅಂಥದ್ರಲ್ಲಿ ಈಗ ಅವಳು ಹೇಗೆ ನಿಜ ಹೇಗೆ ತಾನೇ ನಿಜ ಹೇಳಲು ಸಾಧ್ಯ? ಏನೇನೋ ಹೇಳಬೇಡ ಮಂಗಳ, ಹಾಗೇನೂ ಇಲ್ಲ ಎಂದು ಏನೋ ಹಾರಿಕೆಯ ಉತ್ತರ ನೀಡಿದ್ದಳು.